ಹಾಯ್ ಹಲೋ ಸ್ನೇಹಿತರೆ, welcome back to my channel. Kartika ಮಾಸ ಮುಗಿಯದರ ಒಳಗೆ ಒಂದು ದಿನವಾದರೂ ಈ ಮರವನ್ನು ಮುಟ್ಟಿ ನೀವು ಬೇಡ್ಕೊಂಡ್ರೆ ಸಾಕು, ಅಷ್ಟ ಐಶ್ವರ್ಯ, ಆರೋಗ್ಯ, ಸಂತಾನ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮರವನ್ನು ಪೂಜೆ ಮಾಡಬೇಕಂದ್ರೆ ನಾವು ಯಾವ ಮಂತ್ರವನ್ನು ಹೇಳ್ಕೊತ ಪೂಜೆಯನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಮಗೆ ಕಾರ್ತಿಕ ಮಾಸ ಪ್ರಾರಂಭ ಆಗಿದೆ. ಈ ಮಂಗಳಕರ ಮಾಸವನ್ನು ದಾಮೋದರ ಮಾಸ ಅಂತ ಕೂಡ ಕರೀತೀರಿ. ಈ ಸಂದರ್ಭದಲ್ಲಿ ಇದೊಂದು ಮರವನ್ನು ಬಹಳಷ್ಟು ಜನರು ಪೂಜಿಸ್ತಾ ಇರ್ತಾರೆ. ಇದರ ಹಿಂದಿನ ರಹಸ್ಯವೇನು, ಈ ಮರವನ್ನು ಮುಟ್ಟಿ ಪೂಜೆ ಮಾಡೋದ್ರಿಂದ ಯಾವೆಲ್ಲ ಲಾಭಗಳು ಸಿಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಆಮ್ಲ ಅಂದರೆ ನಲ್ಲಿಕಾಯಿ ಮರಕ್ಕೆ ಬಹಳನೇ ಮಹತ್ವ ಇದೆ. ಈ ಮರಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗತ್ತೆ. ದೇವದಾನವರ ಯುದ್ಧದಲ್ಲಿ ಆಕಸ್ಮಿಕವಾಗಿ ಕೆಲವು ಅಮೃತದ ಹನಿಗಳು ನೆಲದ ಮೇಲೆ ಬಿದ್ದಾಗ ಅಮೃತ ಮರವು ಹುಟ್ಟಿತು ಎಂದೇ ಹೇಳಲಾಗತ್ತೆ. ಅದಕ್ಕಾಗಿಯೇ ಆಮ್ಲವನ್ನು ಭೂಮಿ ತಾಯಿ ಅಥವಾ ಧಾತ್ರಿ ಮರ ಅಂತ ಕೂಡ ಕರೀತಾರೆ. ಇನ್ನು ಆಯುರ್ವೇದದಲ್ಲೂ ಕೂಡ ಈ ನಲ್ಲಿಕಾಯಿ ಮರವನ್ನು ಉತ್ತಮ ಔಷಧಿಯ ಸಸ್ಯವೆಂದೇ ವಿವರಿಸಲಾಗತ್ತೆ. ಆಮ್ಲ ಆರೋಗ್ಯಕ್ಕೆ ಸಂಜೀವಿನಿ ಇದ್ದಂತೆ. ನಲ್ಲಿಕಾಯಿ ಚಳಿಗಾಲದಲ್ಲಿ ತಿನ್ನಲೇಬೇಕಾದ ಹಣ್ಣು ಅಂತಲೂ ಹೇಳ್ಬೋದು. ಇನ್ನು ಆಮ್ಲ ಆಧ್ಯಾತ್ಮಿಕ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇನ್ನು ನಲ್ಲಿಕಾಯಿ ಬುಡದಲ್ಲಿ ವಿಷ್ಣು, ಕಾಂಡದಲ್ಲಿ ಶಿವ, ಮೇಲ್ಭಾಗದಲ್ಲಿ ಬ್ರಹ್ಮ, ಇದರ ಕೊಂಬೆಗಳಲ್ಲಿ ಸೂರ್ಯ ಮತ್ತು ಚಿಕ್ಕ ಕೊಂಬೆಗಳಲ್ಲಿ ಎಲ್ಲ ದೇವರುಗಳಿದ್ದಾರೆ ಎಂದು ಪುರಾಣಗಳು ಕೂಡ ಹೇಳ್ತವೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ನಾವು ಈ ಮರವನ್ನು ಪೂಜಿಸಿ ನೆರಳಿನಲ್ಲಿ ಕುಳಿತರೆ ಅಶ್ವಮೇಧ ಯಾಗ ಮಾಡಿದ ಫಲ ಕೂಡ ದೊರೆಯುತ್ತೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ನವಗ್ರಹ ದೋಷಗಳಿತ್ತು ಅಂದರೆ ಆ ದೋಷ ಪರಿಹಾರ ಆಗಬೇಕು ಅನ್ನೋದಾದರೆ ಕಾರ್ತಿಕ ಹುಣ್ಣಿಮೆಯ ದಿನ ಆಮ್ಲದ ದೀಪವನ್ನು ಹಚ್ಚಬೇಕು. ಮನೆಯಲ್ಲಿರುವ ಆಮ್ಲ ಮರವು ವಾಸ್ತು ದೋಷಗಳನ್ನು ನಿವಾರಣೆ ಮಾಡುತ್ತೆ ಮತ್ತು ದುಷ್ಟ ಶಕ್ತಿಗಳನ್ನು ಮನೆಗೆ ಪ್ರವೇಶಿಸದಂತೆ ತಡೆಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕಾರ್ತಿಕ ಮಾಸದಲ್ಲಿ ಸೂರ್ಯಾಸ್ತದ ನಂತರ ಕೆಲವೊಂದು ವಸ್ತುಗಳನ್ನು ದಾನ ಮಾಡಬಾರದು ಎನ್ನಲಾಗತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ಉಪ್ಪು ಮತ್ತು ಅರಿಶಿಣವನ್ನು ದಾನ ಮಾಡಬಾರದು ಎನ್ನುವ ನಿಯಮ ಕೂಡ ಇದೆ. ಈ ಎರಡೂ ವಸ್ತುಗಳನ್ನು ದಾನ ಮಾಡುವುದನ್ನು ಅಶುಭವೆಂದೇ ಪರಿಗಣಿಸಲಾಗತ್ತೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಈ ಎರಡೂ ವಸ್ತುಗಳನ್ನು ಯಾರಿಗೂ ದಾನ ಮಾಡಬೇಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಅನುಭವಿಸುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವೊಂದು ಮರಗಳನ್ನು ಪೂಜ್ಯವೆಂದೇ ಪರಿಗಣಿಸಲಾಗುತ್ತೆ. ಕೆಲವು ವಿಶೇಷ ಮರಗಳಿವೆ, ಅವುಗಳಲ್ಲಿ ದೈವಿಕ ಶಕ್ತಿಗಳು ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಈ ಕಾರಣಕ್ಕಾಗಿ ಉಪವಾಸ ಮತ್ತು ಹಬ್ಬ ಹರಿದಿನಗಳಲ್ಲಿ ದೇವರ ಪೂಜೆಯೊಂದಿಗೆ ಮರಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸ್ತಾರೆ. ಜೊತೆಗೆ ಮರಕ್ಕೆ ಸುತ್ತಿ ಬರೋದು ಕೂಡ ವಾಡಿಕೆ ಕೂಡ ಇದೆ. ಇನ್ನು ಪುರಾಣಗಳ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಅಕ್ಷಯ ನವಮಿಯಂದು ಆಮ್ಲ ಅಂದರೆ ನಲ್ಲಿಕಾಯಿ ಮರವನ್ನು ಪೂಜಿಸುವುದು ಸಂಪ್ರದಾಯ ಕೂಡ ಇದೆ.
ಈ ಮರದ ಕೆಳಗಡೆ ಅಡಿಗೆಯನ್ನು ತಯಾರಿಸಿ ತಿನ್ನೋದ್ರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ ಮತ್ತು ಮನೆಯಲ್ಲಿನ ಎಲ್ಲ ತೊಂದರೆಗಳು ಕೂಡ ದೂರವಾಗ್ತವೆ ಅಂತಲೇ ಹೇಳ್ಬೋದು. ಇನ್ನು ವಿಷ್ಣು ಪುರಾಣದ ಪ್ರಕಾರ ಈ ದಿನದಂದು ಯಾರು ನಲ್ಲಿಕಾಯಿ ಮರವನ್ನು ಧೂಪ, ದೀಪ ಮತ್ತು ನೈವೇದ್ಯಗಳೊಂದಿಗೆ ಪೂಜಿಸುತ್ತಾರೋ ಅವರ ಮೇಲೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಆಮ್ಲ ಅಥವಾ ನಲ್ಲಿ ಮರದಲ್ಲಿ ವಿಷ್ಣು ನೆಲೆಸಿದ್ದಾನೆ. ಮೊದಲನೇದಾಗಿ ಲಕ್ಷ್ಮೀದೇವಿ ಅಕ್ಷಯ ನವಮಿಯಂದು ನಲ್ಲಿಕಾಯಿ ಮರದ ಕೆಳಗಡೆ ವಿಷ್ಣು ಮತ್ತು ಶಿವನನ್ನು ಪೂಜಿಸಿದರು. ಅಂದಿನಿಂದ ಈ ಉಪವಾಸ ಜನಪ್ರಿಯವಾಯಿತು. ಈ ದಿನದಂದು ಮಾಡಿದ ಪುಣ್ಯ ಕಾರ್ಯಗಳು ಎಂದಿಗೂ ಫಲ ನೀಡದೇ ಇರೋದಿಲ್ಲ. ಹಾಗಾಗಿ ನಲ್ಲಿಕಾಯಿ ಮರದೊಂದಿಗೆ ನಾವು ವಿವಿಧ ರೀತಿಯ ಆಹಾರವನ್ನು ತಯಾರಿಸಿ ಅದನ್ನು ವಿಷ್ಣುಗೆ ಅರ್ಪಿಸಿ ನಂತರ ಆಹಾರವನ್ನು ಸೇವಿಸಬೇಕು. ಇದು ನಮ್ಮ ದೇಹಕ್ಕೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತೆ ಅಂತಲೇ ನಂಬಲಾಗತ್ತೆ. ನಮ್ಮ ದೇಹದ ರೋಗಗಳು ಕೂಡ ಇದರಿಂದ ಗುಣಮುಖವಾಗುತ್ತೆ ಅಂತಲೇ ಹೇಳ್ಬೋದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಬ್ಬ ವ್ಯಕ್ತಿಯು ನಲ್ಲಿಕಾಯಿ ಮರದ ನೆರಳಿನಲ್ಲಿ ಆಹಾರವನ್ನು ತಯಾರಿಸಿ ಇತರರಿಗೆ ಅನ್ನದಾನ ಮಾಡಿದರೆ ಮತ್ತು ಸ್ವತಃ ಆಹಾರವನ್ನು ಸೇವಿಸಿದರೆ ಅವನು ಕಷ್ಟ ಬೇಗನೆ ದುಃಖದಿಂದ ಮುಕ್ತನಾಗ್ತಾನೆ. ಮಾನಸಿಕ ಒತ್ತಡ ಅನ್ನೋದು ದೂರವಾಗುತ್ತೆ. ಇದರೊಂದಿಗೆ ಅಖಂಡ ಸೌಭಾಗ್ಯ, ಆರೋಗ್ಯ ಮತ್ತು ಸಂತೋಷ ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ನಲ್ಲಿಕಾಯಿ ಸೇವನೆಯಿಂದ ಮನುಷ್ಯ ದೇವರಂತಾಗ್ತಾನೆ, ಅಂದರೆ ಸಂಪೂರ್ಣ ದೈವಿಕ ಗುಣಗಳನ್ನು ಹೊಂದುತ್ತಾನೆ. ಇದನ್ನು ಸೇವಿಸುವವರು ದೇವರ ಆಶೀರ್ವಾದವನ್ನು ಕೂಡ ಪಡೀತಾರೆ. ಆದರೆ ಇದು ಅತ್ಯಂತ ಆರೋಗ್ಯಕರ ಮತ್ತು ಆಯುಷ್ಯವನ್ನು ಹೆಚ್ಚಿಸುವ ಫಲವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನಲ್ಲಿಕಾಯಿ ಮರವನ್ನು ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದಾದರೆ, ನೀವು ಕಾರ್ತಿಕ ಮಾಸ ಮುಗಿಯೋದರ ಒಳಗಡೆ ನೀವು ನಿಮ್ಮ ಮನೆ ಹತ್ರ ಎಲ್ಲಾದರೂ ನಲ್ಲಿಕಾಯಿ ಮರ ಇತ್ತು ಅಂದರೆ ಆ ಮರದ ಕೆಳಗಡೆ ಮೊದಲು ಹೋಗಿ ಪೂರ್ತಿಯಾಗಿ ಕ್ಲೀನ್ ಮಾಡಿ ನೀರಾಕಿ ರಂಗೋಲಿಯನ್ನು ಹಾಕಿ ನಂತರ ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ನಲ್ಲಿಕಾಯಿ ಮರಕ್ಕೆ ಅರಿಶಿನ, ಕುಂಕುಮ, ಗಂಧ ಹಾಗೆಯೇ ಗೆಜ್ಜೆ, ವಸ್ತ್ರ, ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬೇಕಾಗತ್ತೆ. ಏಕೆಂದರೆ ನಲ್ಲಿಕಾಯಿ ಮರದಲ್ಲಿ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ. ಅದಕ್ಕೋಸ್ಕರ ನೀವು ಈ ದಿನ ಒಂದು ಬ್ಲೌಸ್ ಪೀಸ್ ಆದರೂ ನೀವು ಆ ಮರಕ್ಕೆ ಕಟ್ಬೋದು, ಅಥವಾ ಸೀರೆ ಕಟ್ಟೋರು ಸೀರೆನೂ ಕೂಡ ಕಟ್ತಾರೆ, ಅಥವಾ ಬ್ಲೌಸ್ ಪೀಸ್ ಕಟ್ಟೋರು ಕೂಡ ಬ್ಲೌಸ್ ಪೀಸನ್ನು ಮರಕ್ಕೆ ಸುತ್ತಿ ಕಟ್ಟಿ ನಂತರ ನೀವು ಕರ್ಪೂರದಿಂದ ತುಪ್ಪದ ಆರತಿಯನ್ನು ಮಾಡಬೇಕಾಗತ್ತೆ. ಈ ದಿನ 2 ತುಪ್ಪದ ದೀಪಗಳನ್ನು ಹಚ್ಚಿ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ನಿಮ್ಮ ಬೇಡಿಕೆಗಳು ಏನಿರುತ್ತೆ ಆ ಬೇಡಿಕೆಗಳನ್ನು ಮರವನ್ನು ಮುಟ್ಟಿ ನೀವು ಬೇಡ್ಕೊಬೇಕಾಗತ್ತೆ. ನಿಮ್ಗೇನು ಕಷ್ಟ ಇದೆಯೋ ಮರವನ್ನು ಮುಟ್ಟಿ ನೀವು ಎಲ್ಲ ಕಷ್ಟಗಳನ್ನು ಹೇಳ್ಕೊಂಡು ಅಲ್ಲಿ 5, 7 ಅಥವಾ 9 ಪ್ರದಕ್ಷಿಣೆಗಳನ್ನು ಬಂದು ನಂತರ ಅಲ್ಲೇ ಕೂತ್ಕೊಂಡು ನೀವು ಒಂದು 5 ನಿಮಿಷಗಳ ಕಾಲ ನಿಮ್ಮ ಆಸೆಗಳೇನಿದೆ, ನಿಮ್ಮ ಬೇಡಿಕೆಗಳೇನಿದೆ ಅದನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ಮಂತ್ರ ಯಾವುದು ಹೇಳಬೇಕು ಅನ್ನೋದಾದರೆ, ಓಂ ಧಾತ್ರಿ ದೇವ್ಯೇ ನಮಃ, ಓಂ ಧಾತ್ರಿ ದೇವಿ ನಮಃ, ಓಂ ಧಾತ್ರಿ ದೇವಿ ನಮಃ ಅಂತ ನೀವು ಮನಸ್ಸಲ್ಲೇ ಹೇಳ್ಕೊತ ಮರವನ್ನು ಮುಟ್ಟಿ ಮನಸ್ಸಲ್ಲೇ ಹೇಳ್ಕೊಬೇಕಾಗತ್ತೆ. ನನಗೆ ಆರೋಗ್ಯವನ್ನು ಕೊಡು, ನನಗೆ ಐಶ್ವರ್ಯವನ್ನು ಕೊಡು, ನನ್ನ ಆಸೆಗಳೆಲ್ಲ ಈಡೇರ್ಸಮ್ಮ ಅಂತ ನೀವು ಮಹಾಲಕ್ಷ್ಮಿಯನ್ನು ಬೇಡ್ಕೊತ ಮರವನ್ನು ಮುಟ್ಟಿ ನೀವು ನಿಮ್ಮ ಆಸೆಗಳನ್ನು, ನಿಮ್ಮ ಕೋರಿಕೆಗಳನ್ನು ಹೇಳ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕಾರ್ತಿಕ ಮಾಸದಲ್ಲಿ ನೀವು ನಲ್ಲಿಕಾಯಿ ಮರವನ್ನು ಕಡಿಬಾರ್ದು, ಅದಕ್ಕೆ ಹಾನಿ ಕೂಡ ಮಾಡಬಾರ್ದು. ಶುದ್ಧ ಮನಸ್ಸಿನಿಂದ ಮುಟ್ಟಿ ಬೇಡಿಕೊಂಡ್ರೆ ದೇವಿಯ ಕೃಪೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ಈ ನಲ್ಲಿಕಾಯಿ ಮರದ ಕೆಳಗಡೆ ಅಡುಗೆ ಮಾಡ್ಕೊಂಡು ಊಟ ಮಾಡೋದಾಗಲಿ ಅಥವಾ ಅಲ್ಲೇ ಡಬ್ಬಿ ತೊಗೊಂಡೋಗಿ ಊಟ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಲಕ್ಷ್ಮೀದೇವಿ ಹಾಗೆಯೇ ವಿಷ್ಣು ದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಇನ್ನು ನೀವು ಏನಾದರೂ ದೊಡ್ಡ ಜಾಗ ಇದೆ, ನಾನು ನಲ್ಲಿಕಾಯಿ ಮರವನ್ನು ತೊಗೊಂಬಂದು ನಲ್ಲಿಕಾಯಿ ಗಿಡವನ್ನು ಹಾಕ್ಬೋದಾ ಅಂದರೆ ಖಂಡಿತ ಕಾರ್ತಿಕ ಮಾಸ ಮುಗಿದ್ರ ಒಳಗಡೆ ನೀವು ನಲ್ಲಿಕಾಯಿ ಮರವನ್ನು ನೀವು ಒಂದು ಪಾಟಲ್ಲಿ ಬೆಳೆಸಿ ನಂತರ ಅದನ್ನು ತೊಗೊಂಡೋಗಿ ಯಾವುದಾದ್ರೂ ದೊಡ್ಡ ಜಾಗ ಇತ್ತು ಅಂದರೆ ಅದರಲ್ಲೂ ಕೂಡ ಹಾಕ್ಬೋದು. ಇಲ್ಲ ಸ್ವಲ್ಪ ದೊಡ್ಡದಾಗಿ ಬೆಳೆಯೋ ತನಕ ನಾನು ಮನೇಲೇ ಇಟ್ಕೊಂಡು, ಮನೆ ಹತ್ತಿರ ಇಟ್ಕೊಂಡು ನಾನು ತುಳಸಿ ಗಿಡದ ಹತ್ರ ನೀವು ತುಳಸಿ ಗಿಡದ ಪಕ್ಕನೇ ನೀವು ಒಂದು ಪಾಟಲ್ಲಿ ನಲ್ಲಿಕಾಯಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡಿದ್ರೂ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಯಾರೆಲ್ಲ ಶನಿ ದೋಷ ಇದೆ ಅಂತೀರ ಅದು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.